ಏನಿದು ಘಟನೆ ಹಾಗಾದ್ರೆ? ರಮೇಶ್ ಬಾಬು ಹಾಗೂ ಶಶಿಕುಮಾರ್ ಮಧ್ಯೆ ಕಿರಿಕಾಗಿದೆ. ವರ್ಷದ ಪಾಸ್ ಕೊಡ್ತೀನಿ ಅಂತ ಹೇಳಿ ಅವರಿಬ್ಬರ ಮಧ್ಯೆ ಕಿರಿಕಾಗಿದೆ. ಅರ್ಚಕ ಶಶಿ ಪಾಸ್ಗೆ ಹಲವು ಬಾರಿ ಶಶಿ ಬಳಿ ರಮೇಶ್ ಹೋಗಿದ್ದ. ಶನಿವಾರ ಮತ್ತೊಮ್ಮೆ ದೇಗುಲಕ್ಕೆ ರಮೇಶ್ ತೆರಳಿರ್ತಾರೆ. ರಮೇಶ್ ಬಾಬು ಹಾಗೂ ಶಶಿಕುಮಾರ್ ಮಧ್ಯೆ ಈ ಸಂದರ್ಭದಲ್ಲಿ ವಾಗ್ವಾದ ನಡೆಯುತ್ತೆ. ಪಾಸ್ಗೆ ಸಂಬಂಧಪಟ್ಟಂತೆ ನಡೆದಿರುವಂತಹ ಜಗಳ ಇದು. ಇಬ್ಬರ ಮಧ್ಯೆ ಕೂಡ ವಾಗ್ವಾದ ಆಗತ್ತೆ. ದೇಗುಲದ ಬಳಿಯೇ ಕೈ ಕೈ ಮಿಲಾಯಿಸ್ತಾರೆ ಇಬ್ರು ಕೂಡ, ಪರಸ್ಪರ ಹೊಡೆದಾಡ್ಕೊಳ್ತಾರೆ. ಚಾಮರಾಜಪೇಟೆ ಬಳಿ ಗ್ಯಾರೇಜ್ನಲ್ಲಿ ರಮೇಶ್ ಕೆಲಸ ಮಾಡ್ಕೊಂಡಿರ್ತಾನೆ. ಸಂಜೆ ಗ್ಯಾಂಗ್ ಜೊತೆಗೆ ರಮೇಶ್ನನ್ನ ಹುಡುಕಿಕೊಂಡು ಬರ್ತಾನೆ ಈ ಶಶಿ. ರಮೇಶ್ ಬಾಬು ಮತ್ತು ಶಶಿ ಮಧ್ಯೆ ಪಾಸ್ ವಿಚಾರಕ್ಕೆ ನಡೆದಿರುವಂತಹ ಜಗಳ ಅನ್ನುವಂತ ವಿಚಾರ ಈಗ ಗೊತ್ತಾಗ್ತಾ ಇದೆ. ವರ್ಷದ ಪಾಸ್ ವಿಚಾರಕ್ಕಾಗಿ ಅರ್ಚಕ ಶಶಿ ಜೊತೆಗೆ ಶಶಿ ಬಳಿ ಬಂದಿದ್ದ. ಪಾಸ್ಗಾಗಿ ಹಲವು ಬಾರಿ ಶಶಿ ಬಳಿ ಈ ರಮೇಶ್ ಹೋಗಿರ್ತಾನೆ. ಶನಿವಾರ ಮತ್ತೊಮ್ಮೆ ಹೋದಂತಹ ಸಂದರ್ಭದಲ್ಲಿ ಇಬ್ಬರ ಮಧ್ಯೆ ಜಗಳ ಆಗತ್ತೆ.
ಜೂಮ್ ಮಾಡ್ಕೊಂಡು ನೋಡ್ಬೇಕು.
ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ರಮೇಶ್ ಬಾಬು ಹಾಗೂ ಶಶಿಕುಮಾರ್ ಈ ಇಬ್ಬರ ಮಧ್ಯೆ ನಡೆಯುವಂತಹ ವಾಗ್ವಾದದ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಸಿಸಿಟಿವಿಯಲ್ಲಿ ಇದು ಸೆರೆಯಾಗಿದೆ. ಶಶಿ ಗ್ಯಾಂಗ್ನಿಂದ ರಮೇಶ್ ಬಾಬು ಕಿಡ್ನಾಪ್ ಮಾಡೋದಿಕ್ಕೂ ಮುನ್ನ ನಡೆದಿರುವಂತಹ ಘಟನೆ ಇದು. ಅಲ್ಲಿ ವಾಗ್ವಾದವನ್ನ ನಡೆಸ್ತಾ ಇದ್ದಾರೆ. ರಮೇಶ್ ಬಾಬು ಹಾಗೂ ಶಶಿಕುಮಾರ್ ಮಧ್ಯೆ ವಾಗ್ವಾದ ಆಗ್ತಾ ಇದೆ. ಸ್ನೇಹಿತನ ಮನೆಯಲ್ಲಿದ್ದ ಸಂದರ್ಭದಲ್ಲಿ darshan ಆಪ್ತರ ಅಟ್ಟಹಾಸ ಯಾವ ರೀತಿಯಾಗಿ ಇದೆ ಅಂತ ಗಮನಿಸ್ತಾ ಇದ್ದೀವಿ ನಾವು. darshan ಆಪ್ತ ಶಶಿಕುಮಾರ್ ಆತ ಫೋನ್ನಲ್ಲಿ ಮಾತಾಡ್ತಾ ಇರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ರಮೇಶ್ ಬಾಬುಗಾಗಿ ಆತ ಹುಡುಕಾಟವನ್ನ ನಡೆಸ್ತಾ ಇದ್ದಾನೆ. ವಾಗ್ವಾದ ಆದ ನಂತರ ಆತನ ಮನೆ ಬಳಿ ಬಂದು ಆತನಿಗಾಗಿ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಆತನಿಗೆ ಫೋನ್ ಮಾಡಿ ಅಲ್ಲಿ ಮಾತಾಡ್ತಾ ಇರೋದನ್ನ ಗಮನಿಸಬಹುದು. ಸಿಸಿಟಿವಿಯಲ್ಲಿ ಈ ದೃಶ್ಯ ಸೆರೆಯಾಗಿದೆ. ಅದಾದ ನಂತರ ಆತನ ಮನೆಯಿಂದ ಕರ್ಕೊಂಡು ಬಂದು ಆತನಿಗೆ ಹಲ್ಲೆಯನ್ನು ಮಾಡ್ತಾರೆ. ಅದಕ್ಕೂ ಮುನ್ನ ನಡೆದಿರುವಂತಹ ಘಟನೆ ಇದು, ಅದನ್ನ ನೀವು ಗಮನಿಸ್ತಾ ಇದ್ದೀರಿ.
ಇದು Asianet news network ಪ್ರಸ್ತುತಿ.